ಈಗಿನ ಸರ್ಕಾರ SC,ST ಅಭಿವೃದ್ಧಿಗಾಗಿ ತಂದಂತಹ ಅನುದಾನವನ್ನ ಗ್ಯಾರಂಟಿ ಯೋಜನೆ ಹೆಸರಿನಲ್ಲಿ ದುರ್ಬಳಕೆ ಮಾಡಿಕೊಳ್ತಿದೆ ಎಂದು ದಲಿತ ಸೇವಾ ಸಮಿತಿಯ ದಕ್ಷಿಣ ಕನ್ನಡ ಜಿಲ್ಲಾ ಸಂಘ ಆಕ್ರೋಶವನ್ನ ವ್ಯಕ್ತಪಡಿಸಿದೆ. ಪತ್ರಿಕಾಗೋಷ್ಠಿಯಲ್ಲಿ ದಲಿತ ಸೇವಾ ಸಮಿತಿ ಸ್ಥಾಪಕಾಧ್ಯಕ್ಷ ಸೇಸಪ್ಪ ಬೆದ್ರಕಾಡು ಮತ್ತು ದಲಿತ ಸೇವಾ ಸಮಿತಿ ತಾಲೂಕು ಅಧ್ಯಕ್ಷ ಅನ್ನಪ್ಪ ಕಾರೆಕಾಡು ಅವರು ಮಾತನಾಡಿ, ನಮ್ಮ ಮೀಸಲಾತಿ ಹಣವನ್ನ ಸರ್ಕಾರ ದುರ್ಬಳಕೆ ಮಾಡ್ತಿದೆ, ಇದರಿಂದ ಮೀಸಲಾತಿಗೆ ಕುತ್ತು ತಂದಿದೆ. ಈ ಕುರಿತು ಮೀಸಲಾತಿ ಹಣವನ್ನ ದುರ್ಬಳಕೆ ಮಾಡಬಾರದು ಎಂದು ಮುಖ್ಯಮಂತ್ರಿಗಳಿಗೆ ಮತ್ತು ಸಮಾಜ ಕಲ್ಯಾಣ ಸಚಿವರಿಗೆ ಮನವಿ ಸಲ್ಲಿಸಿದ್ದೇವೆ. ನಮ್ಮ ಅಭಿವೃದ್ಧಿಗಾಗಿ ಇರಿಸಿದಂತಹ ಹಣವನ್ನ ಗ್ಯಾರಂಟಿ ಯೋಜನೆಗೆ ಬಳಕೆ ಮಾಡಿದ್ದು ತಪ್ಪು. ಸರ್ಕಾರ ಇದನ್ನ ಗಂಭೀರವಾಗಿ ಪರಿಗಣಿಸಿ ಅದನ್ನ ತಡೆ ಹಿಡಿಬೇಕು ಎಂದರು. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇಪ್ಪತ್ತೈದು ಅಂಬೇಡ್ಕರ್ ಭವನಕ್ಕೆ ಮಂಜೂರುಗೊಳಿಸಿದ ಹಣವನ್ನ ಸರ್ಕಾರ ತಡೆ ಹಿಡಿಯಲಾಗಿದೆ ಎಂಬ ಮಾಹಿತಿ ಲಭ್ಯವಾಗಿದೆ. ಈ ಕುರಿತು ಮಾಹಿತಿ ಹಕ್ಕು ಮೂಲಕ ಪ್ರಶ್ನಿಸಿದ್ದೇವೆ. ಒಂದು ವಾರದೊಳಗೆ ಸ್ಪಷ್ಟ ಮಾಹಿತಿ ಲಭ್ಯವಾಗಲಿದೆ ಎಂದು ಸೇಸಪ್ಪ ಬೆದ್ರಕಾಡು ತಿಳಿಸಿದ್ದಾರೆ. ಪುತ್ತೂರಿನ ಬನ್ನೂರು ನಂದಿಲಕ್ಕೆ ಹೋಗುವಂತಹ ದಾರಿಯಲ್ಲಿ ಎಪ್ಪತ್ತೈದು ಸೆನ್ಸ್ ಜಾಗ ತಾಲೂಕು ಅಂಬೇಡ್ಕರ್ ಭವನ ನಿರ್ಮಾಣಕ್ಕೆ ಮಂಜೂರುಗೊಂಡಿದೆ. ಆದರೆ ಅಂಬೇಡ್ಕರ್ ಭವನ ನಿರ್ಮಾಣಕ್ಕೆ ಹತ್ತು ಕೋಟಿ ನೀಡಬೇಕೆಂದು ಆಗ್ರಹಿಸಿದ್ದೇವೆ. ಇದೀಗ ಆ ಸ್ಥಳದಲ್ಲಿ ಬಾಡಿಗೆ ನೆಲೆಯಲ್ಲಿರುವಂತಹ ಆಡು ಮಾಂಸದ ಕಟ್ಟಡದಿಂದ ಕೋರ್ಟ್ಗೆ ಸ್ಟೇ ತಂದಿದ್ದಾರೆ. ನಗರಸಭೆ ಇದರ ವಿರುದ್ಧ ಕಾನೂನು ಹೋರಾಟ ಮಾಡಲಿದೆ ಎಂದು ದಲಿತ ಸೇವಾ ಸಮಿತಿ ತಾಲೂಕು ಅಧ್ಯಕ್ಷ ಅನ್ನಪ್ಪ ಕಾರೆಕಾಡು ಹೇಳಿದ್ರು. ಇತ್ತೀಚೆಗೆ ಶಾಲಾ ಕಾಲೇಜುಗಳಲ್ಲಿ ಪ್ರೀತಿ, ಪ್ರೇಮ, ಜಾತಿ, ಧರ್ಮ ಜಾಸ್ತಿ ಆಗ್ತಿದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರನ್ನ ಯಾರು ಕೂಡ ಯಾವ ಸಂಘಕ್ಕೆ ಅವರನ್ನ ಬಳಸಿಕೊಳ್ಬಾರ್ದು. ಸಮಾಜದಲ್ಲಿ ಅವರನ್ನ ಬೇರೆ ದೃಷ್ಟಿಯಲ್ಲಿ ನೋಡುವ ಕೆಲಸವನ್ನ ಕೂಡ ಮಾಡಬಾರ್ದು. ಈ ನಿಟ್ಟಿನಲ್ಲಿ ವಿದ್ಯಾರ್ಥಿಗಳಿಗೆ ಸರ್ಕಾರ ಹೆಚ್ಚಿನ ರಕ್ಷಣೆಯನ್ನ ನೀಡಬೇಕೆಂದು ಅವರು ಸೇಸಪ್ಪ ಬೆದ್ರಕಾಡು ಹೇಳಿದ್ರು. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ದಕ್ಷಿಣ ಕನ್ನಡ ಜಿಲ್ಲಾ ದಲಿತ ಸೇವಾ ಸಮಿತಿ ಉಪಾಧ್ಯಕ್ಷ ಕೃಷ್ಣನಾಯ್ಕ, ಗೌರವಾಧ್ಯಕ್ಷ ಕರಿಯಪ್ಪ ಕೆಎಸ್, ಬಂಟ್ವಾಳ ತಾಲೂಕು ಅಧ್ಯಕ್ಷ ಗಣೇಶ ವಿಟ್ಲ ಈ ಸಂದರ್ಭ ಉಪಸ್ಥಿತರಿದ್ದರು.
ಪ್ರೀತಿ, ಪ್ರೇಮ, ಜಾತಿ, ಧರ್ಮ ಅಂತೇಳಿ ಅದಕ್ಕೆ ಬಲಿಯಾಗಿ ತನ್ನ ಭವಿಷ್ಯವನ್ನು ಅವರು ಹಾಳು ಮಾಡ್ತಾ ಇದ್ದಾರೆ. ಇದಕ್ಕೆ ಹೆತ್ತವರು ಕೂಡ ಅವಕಾಶ ಮಾಡಿಕೊಡಬಾರ್ದು, ಸಂಘಟನೆಗಳು ಕೂಡ ಮಾಡಿಕೊಡಬಾರ್ದು, ಮಕ್ಕಳು ಕೂಡ ಅದಕ್ಕೆ ಬಲಿಯಾಗಬಾರ್ದು. ಮಕ್ಕಳು ಅದನ್ನು ಆಲೋಚನೆ ಮಾಡಬೇಕು, ನಾನು ಏಕೆ ಈ ಶಾಲೆಗೆ ಸ್ಕೂಲಿಗೆ ಬಂದಿದ್ದೇನೆ ಅಂತೇಳಿ. ಇದರಿಂದ ನಮಗೆ ಇಲ್ಲಿ ಒಂದು ಕೋಮುಗಲಭೆ ಸೃಷ್ಟಿಯಾಗುವಂಥ ಒಂದು ವಾತಾವರಣ ಕೂಡ ನಿರ್ಮಾಣ ಆಗುವ ಒಂದು ಸಂದರ್ಭ ಇತ್ತು, ನಮಗೂ ಕೂಡ ಹೆದರಿಕೆ ಆಯಿತು. ಆದರೆ ಎಲ್ಲ ಸಂಘಟನೆಗಳು ಈ ಬಗ್ಗೆ ತನಿಖೆಯ ಸರಿಯಾದ ರೀತಿಯಲ್ಲಿ ತನಿಖೆ ಮಾಡಿ ಶಿಕ್ಷೆ ಆಗಬೇಕು ಎಂದು ಒತ್ತಾಯಿಸಿದರಲ್ಲದೆ ಯಾವುದೇ ರೀತಿಯಲ್ಲಿ ಸಂಘರ್ಷ ಆಗುವಂಥ ಕೆಲಸವನ್ನು ಯಾವುದೇ ಸಂಘಟನೆ ಕೂಡ ಮಾಡಿಲ್ಲ. ಈ ಬಗ್ಗೆ ನಮಗೆ ನಮ್ಮ ದಲಿತ ಸೇವಾ ಸಮಿತಿಗೂ ಕೂಡ ಹೆಮ್ಮೆ ಇದೆ. ಯಾಕಂತೇಳಿದರೆ ತನಿಖೆ ಮಾಡುವಂಥದ್ದು ಒಂದು ಘಟನೆ ನಡೆದಾಗ ಪೊಲೀಸ್ ಇಲಾಖೆ ಪೊಲೀಸ್ ಇಲಾಖೆ ಅದನ್ನು ಸರಿಯಾದ ರೀತಿಯಲ್ಲಿ ತನಿಖೆ ಮಾಡಿದಾಗ, ಸಮಾಜಕ್ಕೆ ಸರಿಯಾದ ರೀತಿಯ ಒಂದು ಸಂದೇಶವನ್ನು ಕೊಟ್ಟಾಗ ಇಲ್ಲಿ ಯಾವುದೇ ಅಶಾಂತಿಗಳು ಆಗಲಿಕ್ಕೆ ಸಾಧ್ಯವೇ ಇಲ್ಲ ಎನ್ನುವಂಥದ್ದು ನನ್ನ ಭಾವನೆ. ಆದುದರಿಂದ ಪೊಲೀಸ್ ಇಲಾಖೆ ಒಳ್ಳೆಯ ರೀತಿಯ ಕೆಲಸ ಮಾಡಿದೆ. ಎಲ್ಲ ಸಂಘಟನೆಗಳು ಕೂಡ ತಮ್ಮ ತಮ್ಮ ಆ ಏನು ಆ ಜವಾಬ್ದಾರಿಯನ್ನು ಈ ಸಮಾಜಕ್ಕೆ ಕೊಟ್ಟಿದೆ. ಬಹುಶಃ ದಲಿತ ಸೇವಾ ಸಮಿತಿ ಕೂಡ ಹೇಳುವಂಥದ್ದು, ಸರ್ಕಾರ ಹೆಣ್ಣು ಮಕ್ಕಳ ಬಗ್ಗೆ ಹೆಣ್ಣು ಮಕ್ಕಳ ಬಗ್ಗೆ ಹೆಚ್ಚಿನ ಜವಾಬ್ದಾರಿಯನ್ನು ಸರ್ಕಾರ ವಹಿಸಿಕೊಳ್ಬೇಕು. ಮುಂದಕ್ಕೆ ಈ ರೀತಿಯ ಈಗ ಇದು ಒಂದು ಸುಳ್ಳು ಪ್ರಕರಣ ಅಂತ ಆಗಿರ್ಬೋದು. ಈಗ ಗೌರಿ ಹತ್ಯೆ ಆಯಿತು, ಕಡಬದಲ್ಲಿ ಆ್ಯಸಿಡ್ ದಾಳಿ ಆಯಿತು, ಹುಬ್ಬಳ್ಳಿಯಲ್ಲಿ ಒಂದು ಬೇರೆ ಬೇರೆ ಘಟನೆಗಳು ನಡೆದಂತ ನಮ್ಮ ನಾವು ನೋಡಿದ್ದೇವೆ, ಕಂಡಿದ್ದೇವೆ.
ಈ ಬಗ್ಗೆ ನಮಗೆ ಅನಿಸುವಂಥದ್ದು, ನಾವು ಹೆಣ್ಮಕ್ಳನ್ನು ಯಾವ ರೀತಿಯಲ್ಲಿ ಇವತ್ತು ಯಾವ ಧೈರ್ಯದಲ್ಲಿ ಸ್ಕೂಲಿಗೆ ಕಳಿಸಬಹುದು ಎನ್ನುವ ಭಯ ನಮ್ಮಲ್ಲಿ ಕೂಡ ಕಾಡ್ತಾ ಇದೆ. ನಮಗೂ ಕೂಡ ಒಬ್ಬಳು ಮಗಳಿದ್ದಾಳೆ. ಈ ಬಗ್ಗೆ ನಾವು ಎಲ್ಲ ಮಾಧ್ಯಮದ ಮೂಲಕ ಹೆತ್ತವರಲ್ಲಿ, ಪೋಷಕರಲ್ಲಿ ನಾವು ಮನವಿ ಮಾಡುವಂಥದ್ದು, ಮಕ್ಕಳಿಗೆ ಜಾತಿಯ ಧರ್ಮದ ವಿಷಬೀಜವನ್ನು ಬಿತ್ತುವುದು ಬಿಟ್ಟು ವಿದ್ಯಾಭ್ಯಾಸದ ಬಗ್ಗೆ ಹೆಚ್ಚಿನ ಕಡೆ ಗಮನ ಹರಿಸುವಂತಹ ಕೆಲಸವನ್ನು ಪೋಷಕರು ಮಾಡಬೇಕೆನ್ನುವ ಮನವಿಯನ್ನು ನಾನು ಮಾಧ್ಯಮದ ಮೂಲಕ ಮಾಡ್ತಾ ಇದ್ದೇನೆ. ಹಾಗೆ ಮತ್ತೊಂದು ನಮ್ಮದೊಂದು ಖಂಡನೆ ಇದೆ. ಈಗಿನ ಸರ್ಕಾರ ನಮ್ಮ ಎಸ್ ಸಿ ಎಸ್ ಟಿಗಳಿಗೆ ಮೀಸಲಿಟ್ಟಂತಹ ಏನು ನಮ್ಮ ಅಭಿವೃದ್ಧಿಗೆ ಮೀಸಲಿಟ್ಟಂತಹ ಹಣವನ್ನು ಇವತ್ತು ಗ್ಯಾರಂಟಿ ಯೋಜನೆಗಳಿಗೆ ಬಳಕೆ ಮಾಡಿರುವಂಥದ್ದನ್ನು ಕೂಡ ನಾವು ತುಂಬ ಆಕ್ರೋಶವನ್ನು ವ್ಯಕ್ತಪಡಿಸುವಂಥದ್ದು ಈಗ ರಾಜ್ಯ ಮಟ್ಟದಲ್ಲಿ ಆಗ್ತಾ ಇದೆ. ಹಲವಾರು ದಲಿತ ಸಂಘಟನೆಗಳು ಈ ಬಗ್ಗೆ ಆಕ್ರೋಶವನ್ನು ವ್ಯಕ್ತಪಡಿಸಿದೆ. ನಾವು ಕೂಡ ಈಗಾಗಲೇ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯರಿಗೆ ಹಾಗೂ ನಮ್ಮ ಸಮಾಜ ಕಲ್ಯಾಣ ಸಚಿವರಿಗೆ ಮನವಿಯನ್ನು ಕೂಡ ನಾವು ಕಳಿಸಿದ್ದೇವೆ. ನೀವು ಈ ರೀತಿ ಮಾಡಿದ್ದು ತಪ್ಪು, ಅದು ನಮ್ಮ ಅಭಿವೃದ್ಧಿಯ ಹಣ, ನೀವು ಬೇರೆ ಇದಕ್ಕೆ ಬಳಕೆ ಮಾಡಿ ನಮಗೆ ನೀವು ಅಭಿವೃದ್ಧಿಯ ವಿಚಾರದಲ್ಲಿ ಹಿನ್ನಡೆ ಮಾಡ್ತಾ ಇದ್ದೀರಿ, ಇದು ಮುಂದಿನ ಪರಿಣಾಮ ನಿಮಗೆ ಗೊತ್ತಾಗಬಹುದು ಎನ್ನುವ ಒಂದು ಮನವಿಯನ್ನು ಕೂಡ ಅವರಿಗೆ ಕಳಿಸಿದ್ದೇವೆ. ಸರ್ಕಾರ ಕೂಡ ಇದನ್ನು ಗಂಭೀರವಾಗಿ ಪರಿಗಣಿಸಿ ಆ ಏನು ಎಸ್ ಸಿ ಎಸ್ ಟಿಗಳ ಹಣ ಉಂಟು ಅದನ್ನು ಕೂಡಲೇ ತಡೆ ಹಿಡಿದು ನಮ್ಮ ಅಭಿವೃದ್ಧಿಗೆ ಅದನ್ನು ಬಳಕೆ ಮಾಡಬೇಕಂತೇಳಿ ಮಾಧ್ಯಮದ ಮೂಲಕ ಒತ್ತಾಯ ಮಾಡ್ತಾ ಇದ್ದೇನೆ. ನಾವು ನಾವು ನಮ್ಮ ಸುಳ್ಯ ಕಡಬ ತಾಲೂಕು ಪೇರಬೆ ಗ್ರಾಮದ ಒಂದು ವ್ಯಾಪ್ತಿಯಲ್ಲಿ ಕೂಡ ಈ ರೀತಿಯ ಒಂದು ಎಂಬತ್ತು ಲಕ್ಷ ಎಸ್ ಸಿ ಕಾಲೋನಿಗೆ ಮಂಜೂರಾಗಿತ್ತು. ಆಗಿನ ಶಾಸಕರು ನಮ್ಮ ಅಂಗಾರವರು ಸಚಿವರಾಗಿದ್ದರು. ಅವರು ಅದನ್ನು ಬೇರೆ ಕಡೆಯಿಂದ ಅದು ಆ ಕಾಂಕ್ರೀಟ್ ರಸ್ತೆಯನ್ನು ಮಾಡಬೇಕಂತೇಳಿ ಅವರಿಗೆ ತುಂಬ ಒತ್ತಾಯ ಇತ್ತು ಮತ್ತು ಮನವಿ ಇತ್ತು. ನಾವು ನಮ್ಮ ಗಮನಕ್ಕೆ ಬಂದ ಕೂಡಲೇ ನಾವು ಅದನ್ನು ಬಿಟ್ಟಿಲ್ಲ, ನಾವು ನಮ್ಮ ಕಾಲೋನಿಯಿಂದಲೇ ಮಾಡಿಸಿದ್ದೇವೆ. ಏನಾದರೂ ಮಾಧ್ಯಮದ ಮಿತ್ರರಿಗೆ ಅಂತ ಗಮನಕ್ಕೆ ಏನಾದರೂ ಬಂದಿದ್ದರೆ ನೇರವಾಗಿ ನಮಗೆ ಹೇಳಿದರೂ ಕೂಡ ಕೆಲವು ವಿಚಾರವನ್ನು ಮಾಧ್ಯಮದ ಮಿತ್ರರು ಹೇಳ್ತಾರೆ, ಕೆಲವು ಅಧಿಕಾರಿಗಳು ಹೇಳ್ತಾರೆ, ಬೇರೆ ಬೇರೆ ಹೇಳ್ತಾರೆ ನಮಗೆ. ಅಂಥ ಗಮನಕ್ಕೆ ನಮ್ಮ ಗಮನಕ್ಕೆ ಬಂದರೆ ನಾವು ಕೂಡಲೇ ಏನು ಮಾಡಬೇಕು ಅದನ್ನು ಮಾಡ್ತೇವೆ, ನಾವು ಖಂಡಿತ ಮಾಡ್ತೇವೆ. ನಾವು ನಾನು ತುಂಬ ಕಡೆಯಲ್ಲಿ ಅದನ್ನು ಮಾಡಿಸ್ತೇವೆ. ನಾವು ಕೆಲವರು ಏನು ಮಾಡ್ತಾರೆ, ಆ ಕಾಲೋನಿಯವರ ಸಹಿಯನ್ನು ತಗೊಂಡು ಈ ಅಧಿಕಾರಿಗಳು ಮತ್ತು ಈ ಜನಪ್ರತಿನಿಧಿಗಳು ಏನು ಅಲ್ಲಿ ಆ ಪಂಚಾಯತ್ ಮೆಂಬರ್ ಬೇರೆಯವರು ಆಯ್ಕೆ ಆಗಿದ್ದಾರೆ, ಅವರಲ್ಲಿ ಸಹಿ ಪಡೆದುಕೊಂಡು ಅಲ್ಲಿಂದಲೇ ಮಾಡುವುದಕ್ಕೆ ನಮ್ಮ ಅಭ್ಯಂತರ ಇಲ್ಲ ಅಂತ ಹೇಳಿ ಅವರಿಂದ ಸಹಿ ಪಡೆದುಕೊಂಡು ಮಾಡಿಸುವಂಥದ್ದು ಕೂಡ ತುಂಬ ಇದೆ.
ಅಲ್ಲ, ಕೆಲವು ಕಡೆಯಲ್ಲಿ
ಏನಿದೆ ನಮ್ಮ ಕಾಲೋನಿಯಿಂದಲೇ ರಸ್ತೆಗಳು ಕಾಂಕ್ರೀಟ್ಗಳು ಆಗಬೇಕಂತೇಳಿ ಸರ್ಕಾರದ ಸುತ್ತೋಲೆ ಇದೆ. ಈ ಸುತ್ತೋಲೆಯನ್ನು ಉಲ್ಲಂಘನೆ ಮಾಡ್ತಾ ಇದ್ದಾರೆ ಅಧಿಕಾರಿಗಳು, ಮಾಡ್ತಾ ಇದ್ದಾರೆ. ಬೇರೆ ಬೇರೆ ನಮ್ಮ ನಮ್ಮನ್ನು ಕೂಡ ಅಲ್ಲಿ ಅದಕ್ಕೆ ಬಲಿಪಾಸು ಮಾಡುವಂಥದ್ದು ತುಂಬ ಇದೆ. ಸಹಿಯನ್ನು ತಗೊಂಡು ನಾನು ಹೇಳಿದಲ್ವ, ಆ ರೀತಿ ಕೂಡ ಆಗಿದ್ದು ಆಗಿದ್ದು ತುಂಬ.
ಈಗ ಅಂಬೇಡ್ಕರ್ ಭವನದ ಎಂತದು? ಈಗ ಪುತ್ತೂರು ತಾಲೂಕಲ್ಲಿ ಎರಡು ಮೂರು
ಎಲ್ಲಿ
ಪುತ್ತೂರು ಅಂಬೇಡ್ಕರ್ ಭವನ ಕತೆ ಏನಾಯ್ತು ಅಂತ?
ಬಾಕಿ ಇದೆ.
ಅಂಬೇಡ್ಕರ್ ಭವನಕ್ಕೆ ಏನು ಕೋರ್ಟಿಗೆ ಹೋಗಿದ್ದಾರೆ ಅಂತೇಳಿ ಸರ್ ಹೇಳ್ತಾರೆ.
ಈಗ ಅಂಬೇಡ್ಕರ್ ಭವನದ್ದು ಈಗಾಗಲೇ ಅಲ್ಲಿ ನಾವು ಇಲ್ಲಿ ಸುತ್ತ ನಾವು ಒಂದು ಎಕರೆ ಒಂದು ಒಂದೂವರೆ ಎಕರೆ ಬೇಕು ಅಂತೇಳಿ ನಾವು ಪ್ರಯತ್ನ ಮಾಡಿದ್ದು. ಆದರೆ ನಮ್ಮ ಸಿಟಿಯಲ್ಲಿ ಅದು ಸಿಗಲಿಲ್ಲ. ಹಾಗಾಗಿ ನಾವು ಅಂತ ಹುಡುಕಿ ನೋಡುವಾಗ ಅಲ್ಲಿ ಬನ್ನೂರಲ್ಲಿ ಒಂದು ಇತ್ತು. ಅದನ್ನು ನೋಡಿ ಅದರಲ್ಲಿ ಒಂದು ಎಕರೆ ಕೇಳಿದ್ದೆವು. ಅದರಲ್ಲಿ ಎಪ್ಪತ್ತೈದು ಸೆನ್ಸ್ ನಮಗೆ ಈಗಾಗಲೇ ಮಾಡಿದ್ದಾರೆ.
ಆ ಜಾಗದ ಹೆಸರೇನು?
ಆಲ್ರೆಡಿ ಬನ್ನೂರು ಬನ್ನೂರು ಮೆಸ್ಕಾಂ ಮೆಸ್ಕಾಂನ
ಅವತ್ತು ನಾವು ಬನ್ನೂರು ಜಾಗ ನಂದಿಲ್ಲ ನಂದಿಲ್ಲ. ಆ
ಇನ್ನೊಂದು ಹೆಸರುಂಟಲ್ಲ, ನಂದಿಲ್ಲ ನಂದಿಲ್ಲ
ನಂದಿಲ ನಂದಿಲ ನಂದಿಲಕ್ಕೆ ಹೋಗುವ ರಸ್ತೆ ಅದು.
ರಸ್ತೆ ಅಲ್ಲ,
ಹೌದು.
ಅಲ್ಲಿ
ಎಪ್ಪತ್ತೈದು
ಅಲ್ಲಿ
ಯಾರೊಬ್ಬರು
ಸೆನ್ಸು.
ಪ್ಲೇಸ್ ಐಟ್ ಉಂಡತ ಐಟ್ ಒಂಜಿ ಒಕ್ಕೆಲ್ ಉಂಡತ
ಹಾಂ
ಯಾವುದು
ಐಟ್.
ಆಯ್ತು, ಹಿಂಗೆ ಗೊತ್ತಿಲ್ಲ. ಒಕ್ಕೆಲು ಒಕ್ಕೆಲು ಉಂಟಾ ಸರ್?
ಅಂದ್ ಒಕ್ಕೆಲ್ ಉಂಡು ಕಿನ್ಯ
ಅದು?
ಅಟಿ ಬೇತೆ ಒಕ್ಕೆಲು ಉಂಟಾ?
ಕುರಿ ಕುರಿ ಕಾಪುನಕುಲು ಕುರಿ ಮೇಪುನಕುಲು.
ಹಾಂ,
ಅದೀಗ ಹೆಸರು ಆಗಿದೆ ಅದು ನಮ್ಮ
ಹೆಸರು ಆಲ್ರೆಡಿ ಆಗಿದೆ ಸರ್. ಅದು ವಿಷಯ ಏನಂತ ಹೇಳಿದರೆ, ಈಗ ಮೊನ್ನೆ ಕೂಡ ನಮ್ಮ ಎಸ್ ಸಿ ಎಸ್ ಟಿ ಕುಂದುಕೊರತೆ ಸಭೆಯಲ್ಲಿ ಕೂಡ ಅದನ್ನು ಪ್ರಸ್ತಾಪ ಮಾಡಿದ್ದೆ.
ಅಕ್ಲೆಗ್ ಐಟ್ ಜಾಗೆ ಕೊರೊಡು ಪಂಡ್ದ್ ಅಕ್ಲೆನ ಒತ್ತಾಯ ಇತ್ತೆ ಏರ್ ಐನ್ ಲಕ್ಕಾದ್ ಪಾಡ್ದನ ಇಜ್ಜಂಡ ಅಕ್ಲು ಮುಲ್ಪದಕುಲೆಲ್ಲ ಅತ್ತ್ ಕುರಿಯ.
ಅದು ಈಗ ಎಪ್ಪತ್ತೈದು ಸೆನ್ಸ್ ಆಲ್ ಆಲ್ರೆಡಿ ಆಗಿದೆ.
ಹಾಂ ಹಾಂ ಹೌದು, ಕೋರ್ಟಿಗೆ ಹೋಗಿದ್ದಾರೆ.
ಅದನ್ನು ಎಲ್ಲ ರೆಕಾರ್ಡ್ ಎಲ್ಲ ಆಗಿದೆ, ಆಲ್ರೆಡಿ
ಹ್ಮ್.
ಅಂಬೇಡ್ಕರ್ ಭವನಕ್ಕೆ ಅಂತಲೇ ಆಗಿದೆ.
ಆಗಿದೆ. ಅಂಬೇಡ್ಕರ್ ಭವನಕ್ಕೆ ಆಗಿದೆ, ಆರ್ ಟಿ ಸಿ.
ಅದೇ ಅಂಬೇಡ್ಕರ್ ಅವರ ಹೆಸರಲ್ಲಿ ಆಗಿದೆಯಾ?
ಹೌದೌದೌದು, ಆರ್ ಟಿ ಸಿ ಇದೆ, ಗಡಿ ಗುರುತು ಅದೆಲ್ಲ ಆಗಿದೆ, ಕಂಪ್ಲೀಟ್ ಆಗಿದೆ.
ಹಾಂ ಹಾಂ
ಈಗ ಈ ವಿಷಯ ಏನಂತ ಹೇಳಿದರೆ, ಅಲ್ಲಿ ಒಬ್ಬ
ಇವತ್ತು
ಅಲ್ಲ ಅಲ್ಲ,
ಆಡು
ಒಬ್ಬರು ಕೋರ್ಟಿಗೆ ಹೋಗಿದ್ದಾರೆ ಅಂತೇಳಿ
ಮೊನ್ನೆ ಮೊನ್ನೆ ನೋಡಿ, ಅದಕ್ಕೆ ಎರಡು ಲಕ್ಷ ಕೋಟಿ ಸಾಕು, ಮೂರು ಕೋಟಿ ಸಾಕಾಗುದಿಲ್ಲ, ಹತ್ತು ಲಕ್ಷ ಬೇಕು ಕನಿಷ್ಠ.
ಹಾಂ ಹತ್ತು ಕೋಟಿ ಬೇಕು.
ಅಲ್ಲ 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 ನಾನು
ಹತ್ತು ಲಕ್ಷ ಕೋಟಿ ಇಲ್ಲದಿದ್ರೆ ಅದನ್ನು ಬಿಡುವುದಿಲ್ಲ ಅಂತ ಹೇಳಿ ಮೊನ್ನೆ ಎಲ್ಲ ಮೀಟಿಂಗ್ ಅಲ್ಲಿ
ಹೌದು ಹೌದು ನಾನು ನಾನು ನಾನೇ ಹೇಳಿದ್ದೇನೆ. ಅದು ಯಾಕೆ ಅಂತ ಹೇಳಿದರೆ, ಈಗ ಎಲ್ಲ ಜಿಲ್ಲೆಗಳ ಎಲ್ಲ ತಾಲೂಕುಗಳಲ್ಲಿ ಈಗ ಈ ಬಂಟ್ವಾಳ ಆಗಿರ್ಬೋದು, ಬೆಳ್ತಂಗಡಿ ಆಗಿರ್ಬೋದು, ಮೂಡಬಿದ್ರೆ ಆಗಿರ್ಬೋದು, ಕಾರ್ಕಳ ಆಗಿರ್ಬೋದು, ಇಲ್ಲಿ ಎಲ್ಲ ಆರಾರು ಕೋಟಿ ಕೊಟ್ಟಿದ್ದಾರೆ. ಪುತ್ತೂರಿಗೆ ಒಂದು ಕೋಟಿ ಎರಡು ಕೋಟಿ ಅಂತ ಹೇಳಿದರೆ ಹೇಗೆ? ಪುತ್ತೂರು ಎರಡನೇ ಒಂದು ಮಂಗಳೂರು ಮಂಗಳೂರು ದಕ್ಷಿಣ ಕನ್ನಡ ಜಿಲ್ಲೆ ಎರಡನೇ ಒಂದು ಭಾಗವಾಗಿರ್ತದೆ ಜನಸಂಖ್ಯೆ ಆಗಿರ್ಬೋದು ಸಿಟಿ ಇದರಲ್ಲಿ.
ಜಿಲ್ಲೆ
ಹಾಗಾಗಿ ಇಲ್ಲಿಗೆ ಹೆಚ್ಚಿನ ಒಂದು ಒಂದು ಎಲ್ಲ ನಮ್ಮ ದಲಿತ ಬಂಧುಗಳು ಕೂಡ ಎಲ್ಲ ಒಂದು ಮೊಗೇರ ಸಮುದಾಯದ, ಆದಿರಾಡ ಸಮುದಾಯದ, ನಲಿಕೆ ಆಗಿರ್ಬೋದು, ಪರವ, ಪಮ್ಮದ, ಈ ರೀತಿಯ ಎಲ್ಲ ಎಲ್ಲರನ್ನು ನಾವು ತಗೊಂಡ್ರೆ ನಮ್ಮ ತಾಲೂಕಲ್ಲಿ ಒಂದರಿಂದ ಒಂದೂವರೆ ಲಕ್ಷ ಜನ ಎಸ್ ಸಿ ಎಸ್ ಟಿಗಳು ಇದ್ದಾರೆ.
ಎಸ್ ಟಿ ಅಲ್ಲ, ಎಸ್ ಸಿ ಅಲ್ಲ,
ಎಸ್ ಸಿ ಎಸ್ ಸಿಯಲ್ಲಿ ಎಸ್ ಟಿ ಕೂಡ ನಮ್ಮಲ್ಲಿ ಕೂಡ ಇನ್ನೂ ಕೂಡ ಒಂದು ಇಪ್ಪತ್ತೈದು ಸಾವಿರ ನಮ್ಮ ಎಸ್ ಎಸ್ ಟಿ ಸಮುದಾಯದವರು ಕೂಡ ಇದ್ದಾರೆ.
ಇಪ್ಪತ್ತೈದು ಸಾವಿರ.
ಹೌದು. ಹಾಗಾಗಿ ನಮಗೆ ಅದು ನಾವೇನು ಅವರು ಎರಡು ಕೋಟಿ ಮೂರು ಕೋಟಿ ಕೊಡ್ತೇವೆ ಅಂತ ಹೇಳಿದರೆ ಅದನ್ನು ಆಗುವುದಿಲ್ಲ. ಅದನ್ನು ಹತ್ತು
ಕೊಡ್ತೇವೆ ಅಂತ ಹೇಳಿದ್ದು ಮಾತ್ರ ಅಲ್ಲ, ಬಂದಿದೆಯಾ?
ಏ
ಹತ್ತು ಕೋಟಿ ಏ ಸರ್ ಇಲ್ಲ, ಬರಲಿಲ್ಲ.
ಬಂದಿದೆಯಾ ದುಡ್ಡು?
ಅಲ್ಲ, ಈಗ ಏನಾಗಿದೆ ಅಂತ ಹೇಳಿದರೆ, ಸರ್ಕಾರ ಮೊನ್ನೆ ಬಿ ಜೆ ಪಿಯವರದ್ದು ಪತ್ರಿಕಾಗೋಷ್ಠಿ ಮಾಡಿ ಸರ್ಕಾರದಲ್ಲಿ ಅಭಿವೃದ್ಧಿಗೆ ಹಣ ಇಲ್ಲ ಅಂತೇಳಿ.
ಅದೇ
ಸರ್, ಈಗ ಸುಮಾರು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇಪ್ಪತ್ತೈದು ಅಂಬೇಡ್ಕರ್ ಭವನದ ಭವನವನ್ನು ವಾಪಸ್ ತಗೊಂಡಿದ್ದಾರೆ ಸರ್ಕಾರ, ಅನುದಾನ ಇಲ್ಲ ಅಂತೇಳಿ. ನಾನು ಅದನ್ನು ಮಾಧ್ಯಮದ ಈಗಾಗಲೇ ಮಾಹಿತಿ ಹಕ್ಕು ಕಾಯ್ದೆಯಲ್ಲಿ ಕೇಳಿ, ಹೌದು, ಇಪ್ಪತ್ತೈದು ಅಂಬೇಡ್ಕರ್ ಭವನವನ್ನು ಹಣ ಇಲ್ಲ ಅಂತೇಳಿ ವಾಪಸ್ ತಗೊಂಡಿದ್ದಾರೆ.
ಎಷ್ಟು? ಇಪ್ಪತ್ತೈದಾ?
ಯಾವುದು
ಭವನವನ್ನು ವಾಪಸ್ ತಗೊಂಡದ್ದ ಮಂಜೂರಾದ ಯೋಜನೆ ತಗೊಂಡು ತಡೆ ಹಿಡಿದಾರೆ.
ಮ ಮಂಜೂರಾದ ಹಣವನ್ನು ತಡೆ ಹಿಡಿದಿದ್ದಾರೆ ಅವರು, ತಡೆ ಹಿಡಿದಿದ್ದಾರೆ.
ಹಾಂ,
ಇಂಥ ಮಾಹಿತಿಯನ್ನು ನಾನು ಈಗಾಗಲೇ ಸರ್ಕಾರಕ್ಕೆ ಕೇಳಿದ್ದೇನೆ.
ಅದು ಹೌದು ಅಂತ ಹೇಳಿದಾರೆ, ಒಪ್ಕೊಂಡಿದ್ದಾರೆ.
ನಮಗೆ ಒಂದು ವಾರದಲ್ಲಿ ಅದರ ಬಗ್ಗೆ ನಮಗೆ ಸ್ಪಷ್ಟ ಮಾಹಿತಿ ಸಿಗ್ತದೆ. ನಾನು ನಾನು ಆವಾಗ ಇಲ್ಲಿ ಪತ್ರಿಕಾಗೋಷ್ಠಿ ಪುನಃ ಮಾಡ್ತೇನೆ.
ಈಗ ಈಗ ಅದರಲ್ಲಿ
ನಾನು
ಈಗ ಪುತ್ತೂರಲ್ಲಿ ಉಂಟು, ಅದು ಎಲ್ಲ ಬಂದು ಸೇರಿದೆ.
ಅದು ಎಲ್ಲ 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 ಸೇರಿದೆ.
ಎಲ್ಲ ಕೂಡ ಇಪ್ಪತ್ತು ಜಿಲ್ಲೆಯಲ್ಲಿ ಇಪ್ಪತ್ತೈದು ಇಪ್ಪತ್ತೈದು ಜಿಲ್ಲೆಯಲ್ಲಿ ಇಪ್ಪತ್ತೈದು ಅಂಬೇಡ್ಕರ್ ಭವನಗಳು.
ಅಲ್ಲ, ನಮ್ಗೆ ಗೊತ್ತಿರೋ ಮಟ್ಟಿಗೆ ಅವತ್ತು ಇಲ್ಲಿ ಹೊಸ ಮಾತ್ರ ಅಲ್ಲ,
ಹಾಂ, ಹೌದು ಹೌದು ಹೌದು
ಹೌದು.
ಇಲ್ಲಿ ಮಹಿಳಾ ಕಾಲೇಜು, ಬಿ ಒ ಆಫೀಸ್ ತುಂಬ ಎಲ್ಲ ಒಮ್ಮೆ ತಡೆ ಹಿಡಿದಾಗೆ ಮತ್ತೆ ಒಂದೊಂದೇ ರಿಲೀಸ್ ಮಾಡ್ತಾ ಬಂದರು.
ಆಗಿರ್ಬೋದು.
ಸೊ ಇದೇನಾಯಿತು ಅಂತ.
ಹ್ಞೂ, ಅಂಬೇಡ್ಕರ್ ಭವನ
ಹೌದು,
ಈಗ ಅಂಬೇಡ್ಕರ್ ಭವನದ್ದು ಸರ್, ಒಂದು ನಿಮಿಷ.
ಅದೇ. ಹ್ಞೂ,
ಈಗಾಗಲೇ ನಾವು ಅದೆಲ್ಲ ಎಲ್ಲ ತಯಾರಿ ಮಾಡಿದ್ದೇವೆ. ಈಗ ಸರ್ಕಾರಕ್ಕೆ ಕೂಡ ನಾವು ಲಾಸ್ಟ್ ಟೈಮ್ ನಮ್ಮ ಕಳೆದ ಬಾರಿ ಜಿಲ್ಲಾ ಜಿಲ್ಲಾ ಉಸ್ತುವಾರಿ ಇದ್ದಾಗ ಸುನೀಲ್ ಕುಮಾರ್ ಇದ್ದಾಗ ಅವರಿಗೆ ಕೂಡ ಪತ್ರವನ್ನು ಬರೆದಿದ್ದೇವೆ. ಅವರು ಕೂಡ ನಮಗೆ ಪತ್ರ ಬರೆದಿದ್ದಾರೆ ರಿಟರ್ನ್ ಆಗಿ.
ಇದರ ಬಗ್ಗೆ ನಾವು ಕಾನೂನು ಕ್ರಮ ತಗೊಳ್ತೇವೆ ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳು ಮನೆ ಹೋಗಿ ಅಲ್ಲಿ ಅವರ ಮನೆಗೆ ಹೋಗಿ ಕೊಟ್ಟಿದ್ದೇವೆ ಅಂಬೇಡ್ಕರ್ ಭವನದ ಬಗ್ಗೆ. ಅದು ಏನಾಗಿದೆ ಅಂತ ಹೇಳಿದರೆ, ಇಲ್ಲಿ ಒಂದು ನಾವು ಅಲ್ಲಿ ಆಡು ಕಡಿಯುವಂಥ ಇದು ಮಾಂಸ ಮಾಡುವಂಥ ಒಂದು ಅವರು ಅಲ್ಲಿ ಆಡನ್ನು ಅಲ್ಲಿ ಎಲ್ಲ ರೆಡಿ ಮಾಡಿ ಇಲ್ಲಿ ಬಂದು ಇದು ಮಾಡ್ತಾರೆ.
ಹೌದು.
ಅಲ್ಲಿ ಅವ್ರು ಏನು ಮಾಡಿದ್ದಾರೆ, ನಮಗೆ ಅವರಿಗೆ ಸ್ಥಳ ಬಾಡಿಗೆ ಕೊಟ್ಟದ್ದು ನಗರಸಭೆ ಹಿಂದೆ ಆ ಪುರಸಭೆ ಇದ್ದಂಥ ಪಂಚಾಯತ್ ಇದ್ದ ಸಂದರ್ಭದಲ್ಲಿ ಕೊಟ್ಟಿದೆ, ಇಪ್ಪತ್ತು ವರ್ಷಗಳಾಗಿದೆ. ಇವರೇನು ಮಾಡಿದ್ದಾರೆ, ನಮ್ಮ ಈ ಅಂಬೇಡ್ಕರ್ ಭವನದ ವಿಷಯ ತಿಳಿದ ಕೂಡಲೇ ಹೋಗಿ ಕೋರ್ಟ್ ಹೈಕೋರ್ಟ್ಗೆ ಸ್ಟೇ ತಂದಿದ್ದಾರೆ. ಈಗ ಹೈಕೋರ್ಟಿಂದ ಸ್ಟೇ ತಂದಿದ್ದಾರೆ. ಅದನ್ನೀಗ ನಾವು ನಗರಸಭೆಯಿಂದ ಆ ಸ್ಟೇಯನ್ನು,
ಅದು ಅಲ್ಲ, ಅದು ಜಾಗ ನಗರಸಭೆ ಅದು.
ಜಾಗ ನಗರಸಭೆಯದ್ದು ಅದು, ಅದರ ಬಗ್ಗೆ ನಾನು ತಹಸೀಲ್ದಾರ್ ಅವರಲ್ಲಿ, ಎ ಸಿ ಅವರಲ್ಲಿ ಮನವಿ ಮಾಡಿದ್ದೇನೆ, ಮತ್ತು ನಗರಸಭೆಗೆ ಕೂಡ ಕಂಪ್ಲೇಂಟ್ ಕೊಟ್ಟಿದ್ದೇನೆ.
ಮತ್ತೆ ಹೇಗೆ ಸ್ಟೇ ತಂದದ್ದು?
ಇದಾಗಿ ಅವರು ಈಗ ನಗರಸಭೆಯಿಂದ ತುರ್ತಾಗಿ ಏನು ಸ್ಟೇ ಮಾಡಿದ್ದಾರೆ ಹೈಕೋರ್ಟಲ್ಲಿ, ಅದನ್ನು ಸ್ಟೇಯನ್ನು ತೆಗೆಯುವಂಥ ಕೆಲಸ ಈಗ ನಗರಸಭೆಯಿಂದ ಮಾಡ್ತಾ ಉಂಟು.